ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕಾರ್ಯನಿರತರಾದಂತಹ ಎ ವೃಂದ, ಬಿ ವೃಂದ, ಸಿ ವೃಂದ ಹಾಗೂ ಡಿ ವೃಂದದ ಅಧಿಕಾರಿಗಳೇ, ನೌಕರರೇ, ನಿಮಗೆಲ್ಲರಿಗೂ Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸುಮಾರು ಐದರಿಂದ ಆರು ತಿಂಗಳಿಂದ ಎಲ್ಲರೂ ಈ ವರ್ಗಾವಣೆ ಪ್ರಕ್ರಿಯೆಯಲ್ಲಿ ಕ್ರಿಟಿಕಲ್, ನಾನ್ ಕ್ರಿಟಿಕಲ್, ಮತ್ತೊಂದು ಮತ್ತೊಂದು, ಯಾವ ಕಾನೂನು ಯಾವ ರೀತಿ ವರ್ಗಾವಣೆಗಳಾಗ್ತವೆ ಎನ್ನುವುದರ ಬಗ್ಗೆ ಪ್ರತಿಯೊಬ್ಬರು ಒಂದು ತಲೆ ಕೆಡಿಸ್ಕೊಂಡು ಕೆಲಸ ಮಾಡಿದ್ದೀರಾ. ಸುಮಾರು ಜನ ತಮ್ಮ ತಮ್ಮ ಮಾತೃ ಜಿಲ್ಲೆಗೆ ಬಂದಿದ್ದಾರೆ. ಬೇರೆ ಬೇರೆ ಜಿಲ್ಲೆಗಳಲ್ಲಿ, ನಗರ ಪ್ರದೇಶಗಳಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ಕಾರ್ಯನಿರತರಾದಂಥ ವೈದ್ಯರುಗಳು, ಅಧಿಕಾರಿಗಳು, ಆಮೇಲೆ ಸಿಬ್ಬಂದಿ ವರ್ಗದವರು ತಮ್ಮ ತಮ್ಮ ತ ಮಾತೃ ಜಿಲ್ಲೆಗೆ ಬಂದಿದ್ದಾರೆ ಅಥವಾ ಮಾತೃ ಪ್ರದೇಶಗಳಿಗೆ ಹೋಗಿ ಕಾರ್ಯನಿರತರಾಗಿದ್ದಾರೆ ಅಂತಂದರೆ ವರ್ಗಾವಣೆ ಪ್ರತಿ ಪ್ರಕ್ರಿಯೆ ಸಕ್ರಿಯವಾಗಿ ನಡೀತಾ ಇದೆ, ನಿಮಗೆಲ್ಲರಿಗೂ ಗೊತ್ತಿರುವ ವಿಷಯ. ಹಾಗಾದರೆ ಮುಂದಿನ ಆಗು ಹೋಗುಗಳೇನು, ಮುಂದಿನ ವರ್ಗಾವಣೆ ಯಾವಾಗ ಎನ್ನುವುದಾದರೆ ಈ ಬನ್ನಿ ನೋಡೋಣ. ಕರ್ನಾಟಕ ಸರ್ಕಾರದ ನಡವಳಿಗಳನ್ನು ಬಂದಿದೆ ಸ್ನೇಹಿತರೆ, ಹೊಸ ಅಪ್ಡೇಟ್. ಇದರ ಪ್ರಕಾರ ವಿಷಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವೈದ್ಯಾಧಿಕಾರಿಗಳು ಮತ್ತು ಇತರ ಸಿಬ್ಬಂದಿಗಳ ಸಮಾಲೋಚನೆ ಮೂಲಕ ವರ್ಗಾವಣೆ ವೇಳಾ ಪಟ್ಟಿ ಕುರಿತು ಓದಲಾಗಿದೆ. ಆಯುಕ್ತರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು ರವರ ಏಕ ವ್ಯವ ವ್ಯವಸ್ಥೆಯ ಕಡತ ಸಂಖ್ಯೆ H F W A D M O F I L administration file bar thirty five bar twenty twenty five C number one eight two seven six five zero. So ಪ್ರಸ್ತಾವನೆ ಏನಿದೆ ಅಂತಂದರೆ, ಮೇಲೆ ಓದಲಾದ ಏಕ ಕಡತದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವೈದ್ಯಾಧಿಕಾರಿಗಳು ಮತ್ತು ಇತರ ಸಿಬ್ಬಂದಿಯ ಎರಡು ಸಾವಿರ ಇಪ್ಪತ್ತೈದನೇ ಸಾಲಿನ ವರ್ಗಾವಣೆಯನ್ನು ಕರ್ನಾಟಕ ನಾಗರಿಕ ಸೇವಾ ವೈದ್ಯಾಧಿಕಾರಿಗಳ ಮತ್ತು ಇತರ ಸಿಬ್ಬಂದಿಗಳ ವರ್ಗಾವಣೆ ನಿಯಂತ್ರಣ ನಿಯಮಗಳು ಎರಡು ಸಾವಿರ ಇಪ್ಪತ್ತೈದರಡಿ ಸಮಾಲೋಚನೆ ಮೂಲಕ ಕೈಗೊಳ್ಳ ಕೈಗೊಳ್ಳಲಾಗಿರುತ್ತದೆ. ಇಲಾಖೆಯಲ್ಲಿ ಗ್ರೂಪ್ ಎ, ಬಿ, ಸಿ ಮತ್ತು ಡಿ ವೃಂದದ ಅನೇಕ ವರ್ಗದ ಅಧಿಕಾರಿ ನೌಕರರು ಸೇವೆ ಸಲ್ಲಿಸುತ್ತಿದ್ದು, ಮುಂಬರುವ ಎರಡು ಸಾವಿರ ಇಪ್ಪತ್ತಾರನೇ ಸಾಲಿನ ವರ್ಗಾವಣೆಗೆ ಸಂಬಂಧಿಸಿದಂತೆ counselling ವರ್ಗಾವಣೆ ನಿಯಮಾವಳಿಯ ನಿಯಮ ಆರು ಬಾರ್ ಒಂದು ಮತ್ತು ಆರು ಬಾರ್ ಮೂರು ರಡಿಯ ಅಧಿಕಾರಿ ನೌಕರರ ಸೇವಾ ವಿವರಗಳನ್ನು ಸಂಬಂಧಿಸಿದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಿಂದ ಕಲೆಹಾಕಲು ಕಾಲಾವಕಾಶ ಬೇಕಾಗುತ್ತದೆ.
ಅದೇ ಸ್ನೇಹಿತರೆ, ಮುಂದಿನ ವರ್ಗಾವಣೆಗೋಸ್ಕರ ಒಂದು ವರ್ಗಾವಣೆ ಪ್ರಿಪ್ರೇಷನ್ನು ಎ ಬಿ ಸಿ ಡಿ ವೃಂದದವರಿಗೆ ಪ್ರತಿಯೊಂದು ವರ್ಗಾವಣೆ ಎಲ್ಲಿಂದ ಎಲ್ಲಿ ಅನ್ನೋಂಥದ್ದು ವಿವರಗಳನ್ನು ಕಲೆ ಹಾಕಲಿಕ್ಕೆ ಸುಮಾರು ದಿವಸಗಳ ಕಾಲಾವಕಾಶ ಬೇಕಾಗಿರುತ್ತದೆ. ಆದುದರಿಂದ ಮುಂದಿನ ಸಾಲಿನ ವರ್ಗಾವಣೆ ಪ್ರಕ್ರಿಯೆ ಪೂರ್ವ ಸಿದ್ಧತೆಗಾಗಿ ಎಲ್ಲ ವೃಂದದ ಅಧಿಕಾರಿ ನೌಕರರ ಸೇವಾ ವಿವರವನ್ನು ಸಂಬಂಧಿಸಿದ ಕ್ಷೇತ್ರೀಯ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಂದ ಮುಂಗಡವಾಗಿ ಕಲೆ ಹಾಕಲು ಅನು ಅನುವಾಗುವಂತೆ ವೇಳಾಪಟ್ಟಿಯನ್ನು ಪ್ರಕಟಿಸಲು ಪ್ರಸ್ತಾಪಿಸಲಾಗಿದೆ. ಅದರಂತೆ ಕೂಲಂಕುಷವಾಗಿ ಪರಿಶೀಲಿಸಲಾಗಿದ್ದು, ಈ ಕೆಳಕಂಡಂತೆ ಆದೇಶಿಸಿದೆ. ಅಂತಂದರೆ ಪೂರ್ವ ಸಿದ್ಧತೆ ಅನುಗುಣವಾಗಿ ಈ ವರ್ಗಾವಣೆ ಪ್ರಕ್ರಿಯೆ ಪೂರ್ವ ಸಿದ್ಧತೆ ಎಲ್ಲ ವೃಂದದ ಅಧಿಕಾರಿ ನೌಕರರ ಸೇವಾ ವಿವರವನ್ನು ಸಂಬಂಧಿಸಿದ ಕ್ಷೇತ್ರೀಯ ಅಥವಾ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಂದ ಮುಂಗಡವಾಗಿ ಕಲೆ ಹಾಕಲು ಅನುವಾಗುವಂತೆ ವೇಳಾಪಟ್ಟಿಯನ್ನು ಪ್ರಕಟಿಸಲು ಪ್ರಸ್ತಾಪಿಸಲಾಗಿದೆ. ಸ್ನೇಹಿತರೆ, ಈ ಕೆಳಗಿನ ಕೆಳಗ ಕೆಳಕಂಡಂತೆ ಆದೇಶಿಸಿದೆ. ಬನ್ನಿ ನೋಡೋಣ ಆದೇಶ ಏನೇನು ಏನು ಅಂತ ಅನ್ನೋದರ ಬಗ್ಗೆ. ಸರ್ಕಾರದ ಆದೇಶ ಸಂಖ್ಯೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಐದುನೂ ಎರಡು ನೂರ ಐವತ್ನಾಲ್ಕು ಹೆಚ್ ಎಸ್ ಹೆಚ್ ಎರಡು ಸಾವಿರ ಇಪ್ಪತ್ತೈದು ಭಾಗ ಒಂದು ಬೆಂಗಳೂರು ದಿನಾಂಕ ನಾಲ್ಕನೇ ಆಗಸ್ಟ್ ಎರಡು ಸಾವಿರ ಇಪ್ಪತ್ತೈದು. ಪ್ರಸ್ತಾವನೆಯಲ್ಲಿ ವಿವರಿಸಲಾದ ಅಂಶಗಳ ಹಿನ್ನೆಲೆಯಲ್ಲಿ ಎರಡು ಸಾವಿರ ಇಪ್ಪತ್ತಾರನೇ ಸಾಲಿಗೆ ಸಂಬಂಧಿಸಿದಂತೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವೈದ್ಯಾಧಿಕಾರಿ ಮತ್ತು ಇತರ ಸಿಬ್ಬಂದಿಗಳ ವರ್ಗಾವಣೆಯನ್ನು ಕರ್ನಾಟಕ ನಾಗರಿಕ ಸೇವಾ ವೈದ್ಯಾಧಿಕಾರಿಗಳ ಮತ್ತು ಇತರ ಸಂ ಸಿಬ್ಬಂದಿಯ ವರ್ಗಾವಣೆ ನಿಯಂತ್ರಣ ನಿಯಮಗಳು ಎರಡು ಸಾವಿರ ಇಪ್ಪತ್ತೈದರಡಿ ಸಮಾಲೋಚನೆ ಮೂಲಕ ನಿಗದಿತ ನಿಗದಿತ ಕಾಲಾವಧಿಯೊಳಗಾಗಿ ಪೂರ್ಣಗೊಳಿಸಲು ಅನುವಾಗುವಂತೆ ಪೂರ್ವ ಸಿದ್ಧತೆಗಾಗಿ ವೈದ್ಯಾಧಿಕಾರಿ ಮತ್ತು ಇತರೆ ಸಿಬ್ಬಂದಿಗಳ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಂದು ಇದ್ದಂತಹ ಸೇವಾ ಮಾಹಿತಿಯನ್ನು ಆಯಾ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಿಂದ ಕಲೆ ಹಾಕಲು ಹಾಗೂ ವರ್ಗಾವಣಾ ಪ್ರಕ್ರಿಯೆಯನ್ನು ಪ್ರಾರಂಭಿಸಲು ಈ ಕೆಳಕಂಡ ವೇಳಾಪಟ್ಟಿಯನ್ನು ನಿಗದಿಪಡಿಸಿ ಆದೇಶಿಸಿದೆ. ಸೊ ಸ್ನೇಹಿತರೆ, ಈ ಒಂದು ಬರುವಂತಹ ಮೂವತ್ತೊಂದು ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಇದ್ದಂತಹ ಸೇವಾ ಮಾಹಿತಿಯನ್ನು ಕಲೆ ಹಾಕಲು ಪಟ್ಟಿಯನ್ನು ಸಿದ್ಧಪಡಿಸಲು ಈ ಒಂದು ಸರ್ಕಾರದ ನಡವಳಿಯನ್ನು ಬಂದಿದೆ. ಸ್ನೇಹಿತರೆ, ಸೀರಿಯಲ್ ನಂಬರ್ ಒಂದನೇದು, ನಿಯಮ ಆರು ಬಾರ್ ಒಂದರ ಅನ್ವಯ ಒಂದೇ ಸ್ಥಳದಲ್ಲಿ ಕನಿಷ್ಠ ಸೇವಾವಧಿ ಪೂರೈಸಿರುವ ಅಧಿಕಾರಿ ಸಿಬ್ಬಂದಿಗಳ ಮಾಹಿತಿಯನ್ನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಆಯುಕ್ತಾಲಯಕ್ಕೆ ಸಲ್ಲಿಸುವ ದಿನಾಂಕ ದಿನಾಂಕ ಒಂದು ಒಂದು ಎರಡು ಸಾವಿರ ಇಪ್ಪತ್ತಾರು ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಂದು ಇದ್ದಂತಹ ಇದ್ದಂತೆ.
ಆಮೇಲೆ ನಿಯಮ ಆರು ಬಾರ್ ಒಂದರ ಅನ್ವಯ ಒಂದೇ ಸ್ಥಳದಲ್ಲಿ ಕನಿಷ್ಠ ಸೇವಾವಧಿ ಪೂರೈಸಿರುವ ಅಧಿಕಾರಿ ಸಿಬ್ಬಂದಿಗಳ ತಾತ್ಕಾಲಿಕ ಪಟ್ಟಿ ಪ್ರಕಟಿಸುವ ದಿನಾಂಕ ಹದಿನೈದು ಒಂದು ಎರಡು ಸಾವಿರ ಇಪ್ಪತ್ತಾರು, ಜನವರಿ ಹದಿನೈದು ಒಂದು ಎರಡು ಸಾವಿರ ಇಪ್ಪತ್ತಾರು. ನಿಯಮ ಆರು ಬಾರ್ ಒಂದರ ಅನ್ವಯ ಒಂದೇ ಸ್ಥಳದಲ್ಲಿ ಕನಿಷ್ಠ ಸೇವಾವಧಿ ಪೂರೈಸಿರುವ ಅಧಿಕಾರಿ ಮತ್ತು ಸಿಬ್ಬಂದಿಗಳ ತಾತ್ಕಾಲಿಕ ಪಟ್ಟಿಗೆ ಆಕ್ಷೇಪಣೆ ಸಲ್ಲಿಸಲು ಕೊನೆಯ ದಿನಾಂಕ ದಿನಾಂಕ ಮೂವತ್ತೊಂದು ಜನವರಿ ಎರಡು ಸಾವಿರ ಇಪ್ಪತ್ತಾರು. ತದನಂತರ ನಾಲ್ಕನೇದು, ನಿಯಮ ಆರು ಬಾರ್ ಒಂದು ರನ್ವಯ ಒಂದೇ ಸ್ಥಳದಲ್ಲಿ ಕನಿಷ್ಠ ಸೇವಾವಧಿ ಪೂರೈಸಿರುವ ಅಧಿಕಾರಿ ಸಿಬ್ಬಂದಿಗಳ ಪ ಸರಿಪಡಿಸಿರುವ ಅಂತಿಮ ಪಟ್ಟಿ ಪ್ರಕಟಿಸುವ ದಿನಾಂಕ ದಿನಾಂಕ ಹನ್ ಹದಿನೈದು ಫೆಬ್ರವರಿ ಎರಡು ಸಾವಿರ ಇಪ್ಪತ್ತಾರು. ತದನಂತರ ನಿಯಮ ಆರು ಬಾರ್ ಮೂರರ ಅನ್ವಯ ವಿಶೇಷ ವರ್ಗದ ಕೋರಿಕೆ ವರ್ಗಾವಣೆಗಳ ಅರ್ಜಿಗಳನ್ನು ಆಯುಕ್ತಾಲಯಕ್ಕೆ ಸಲ್ಲಿಸುವ ದಿನಾಂಕ ದಿನಾಂಕ ಒಂದು ಜನವರಿ ಎರಡು ಸಾವಿರ ಇಪ್ಪತ್ತಾರರಿಂದ ದಿನಾಂಕ ಹದಿನೈದು ಜನವರಿ ಎರಡು ಸಾವಿರ ಇಪ್ಪತ್ತಾರು. ವಿಶೇಷ ವರ್ಗದ ಕೋರಿಕೆ ವರ್ಗಾವಣೆಗಳ ತಾತ್ಕಾಲಿಕ ಪಟ್ಟಿ ಪ್ರಕಟಿಸುವ ದಿನಾಂಕ ದಿನಾಂಕ ಮೂವತ್ತೊಂದು ಬಾರು ಜನವರಿ ಎರಡು ಸಾವಿರ ಇಪ್ಪತ್ತಾರು. ತದನಂತರ ಏಳನೇ ಪಾಯಿಂಟು, ವಿಶೇಷ ವರ್ಗದ ಕೋರಿಕೆ ವರ್ಗಾವಣೆಗಳ ತಾತ್ಕಾಲಿಕ ಪಟ್ಟಿಗೆ ಆಕ್ಷೇಪಣೆ ಸಲ್ಲಿಸಲು ಕೊನೆಯ ದಿನಾಂಕ ದಿನಾಂಕ ಹದಿನೈದು ಎರಡು ಎರಡು ಸಾವಿರ ಇಪ್ಪತ್ತೈದು. ವಿಶೇಷ ವರ್ಗದ ಕೋರಿಕೆ ವರ್ಗಾವಣೆ ಅರ್ಹರಿರುವ ಅಧಿಕಾರಿ ಸಿಬ್ಬಂದಿಗಳ ಅಂತಿಮ ಪಟ್ಟಿ ಸಿದ್ಧಪಡಿಸುವ ದಿನಾಂಕ ದಿನಾಂಕ ಒಂದು ಮೂರು ಎರಡು ಸಾವಿರ ಇಪ್ಪತ್ತಾರು. ವರ್ಗಾವಣೆ ಸಂಬಂಧಿಸಿದಂತೆ ತಾತ್ಕಾಲಿಕ ಪಟ್ಟಿ ಪ್ರಕಟಿಸುವ ದಿನಾಂಕ ದಿನಾಂಕ ಒಂದು ಮಾರ್ಚ್ ಎರಡು ಸಾವಿರ ಇಪ್ಪತ್ತಾರು. ಆಮೇಲೆ ಹತ್ತನೇದು, ವರ್ಗಾವಣೆ ಅರ್ಹ ಅಧಿಕಾರಿ ಸಿಬ್ಬಂದಿಗಳ ತಾತ್ಕಾಲಿಕ ಪಟ್ಟಿಗೆ ಆಕ್ಷೇಪಣೆ ಸಲ್ಲಿಸಲು ಕೊನೆಯ ದಿನಾಂಕ ಹದಿನೈದು ಮಾರ್ಚ್ ಎರಡು ಸಾವಿರ ಇಪ್ಪತ್ತೈದು. ವರ್ಗಾವಣೆ ಅರ್ಹ ಅಧಿಕಾರಿ ಸಿಬ್ಬಂದಿಗಳ ಅಂತಿಮ ಪಟ್ಟಿಯನ್ನು ಪ್ರಕಟಿಸುವ ದಿನಾಂಕ ಒಂದು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತಾರು. ಆಮೇಲೆ ಆಯುಕ್ತಾಲಯ ಅಥವಾ ನಿರ್ದೇಶನಾಲಯದಲ್ಲಿ ಅಂತಿಮ ಪಟ್ಟಿಯಂತೆ ವೃಂದವಾರು ಸಮಾಲೋಚನೆಯನ್ನು ಪ್ರಾರಂಭಿಸುವ ದಿನಾಂಕ ಐದು ನಾಲ್ಕು ಎರಡು ಸಾವಿರ ಇಪ್ಪತ್ತಾರರಿಂದ ಹದಿನೈದು ನಾಲ್ಕು ಎರಡು ಸಾವಿರ ಇಪ್ಪತ್ತಾರರವರೆಗೆ. ಮುಂದುವರೆದು ವರ್ಗಾವಣಾ ಪ್ರಕ್ರಿಯೆಯನ್ನು ಮುಕ್ತ ಹಾಗೂ ಪಾರದರ್ಶಕವಾಗಿ ನಿರ್ವಹಿಸಲು ಅನುವಾಗುವಂತೆ ಇಲಾಖೆಗೆ ಅವಶ್ಯಕವಾಗುವಂತಹ ವರ್ಗಾವಣಾ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿ ನೀಡಲು ನಿರ್ದೇಶಕರು ಕೆ ಎಚ್ ಡಿ ಎಸ್ ರವರಿಗೆ ಸೂಚಿಸಿ ಆದೇಶಿಸಿದೆ. ಕರ್ನಾಟಕ ರಾಜ್ಯಪಾಲರ ಆದೇಶ ಅನುಸಾರ ಮತ್ತು ಅವರ ಹೆಸರಿನಲ್ಲಿ ಪ್ರದೀಪ್ ಕುಮಾರ್ ಬಿ ಎಸ್, ಸರ್ಕಾರದ ಅಧೀನ ಕಾರ್ಯದರ್ಶಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಸೇವೆಗಳು ಒಂದು.
ಯಾರ್ಯಾರಿಗೆ ಇದು ಕೊಡ್ತಾ ಇದ್ದಾರೆ ಅಂತಂದರೆ, ಇವರಿಗೆ ಪ್ರಧಾನ ಮಹಾಲೇಖಪಾಲರು ಎ ಮತ್ತು ಇ ಕರ್ನಾಟಕ, ಬೆಂಗಳೂರು, ಆಯುಕ್ತರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಬೆಂಗಳೂರು, ನಿರ್ದೇಶಕರು ಆರೋಗ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಬೆಂಗಳೂರು, ನಿರ್ದೇಶಕರು ಕೆ ಎಚ್ ಡಿ ಎಸ್ ಬೆಂಗಳೂರು, ಆಯುಕ್ತರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು ರವರ ಮೂಲಕ ಜಾರಿಗೊಳಿಸುವುದು. ಎಲ್ಲ ವಿಭಾಗ ವಿಭಾಗೀಯ ಸಹ ನಿರ್ದೇಶಕರು, ನಿರ್ದೇಶಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು ಇವರ ಮೂಲಕ ರಾಜ್ಯದ ಎಲ್ಲ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ನಿರ್ದೇಶಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು ಇವರ ಮೂಲಕ ಶಾಖಾ ರಕ್ಷಾ ಕಡತ ಮತ್ತು ಹೆಚ್ಚುವರಿ ಪ್ರತಿಗಳು. ಮಾಹಿತಿಗಾಗಿ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರ ಆಪ್ತ ಕಾರ್ಯದರ್ಶಿ, ವಿಕಾಸಸೌಧ, ಬೆಂಗಳೂರು, ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇವರ ಆಪ್ತ ಕಾರ್ಯದರ್ಶಿ, ಆಯುಕ್ತರು ಆಯುಷ್ ನಿರ್ದೇಶನಾಲಯ, ಬೆಂಗಳೂರು, ಆಯುಕ್ತರು ಆಹಾರ ಸುರಕ್ಷತೆ ಮತ್ತು ಔಷಧ ಆಡಳಿತ, ಬೆಂಗಳೂರು, ಸರ್ಕಾರದ ಉಪ ಕಾರ್ಯದರ್ಶಿ ಒಂದು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇವರ ಆಪ್ತ ಸಹಾಯಕರು. ಸೊ ಸ್ನೇಹಿತರೆ, ಈ ಒಂದು ಮುಂದಿನ ವರ್ಷ ಮುಂದಿನ ವರ್ಷ ಅಂತಂದರೆ ಹನ್ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದೇ ಸ್ಟಾರ್ಟ್ ಆಗುತ್ತಿರುವಂತಹ ಒಂದು ವೇಳಾಪಟ್ಟಿ ಇದೆ ಸ್ನೇಹಿತರೆ. ಬರುವಂತಹ ಜನವರಿ, ಫೆಬ್ರವರಿ, ಮಾರ್ಚ್ ಹದಿನೈದರ ಒಳಗಾಗಿ ಮತ್ತೆ ಪ್ರ ಈ ಒಂದು ವರ್ಗಾವಣೆ ಪ್ರಕ್ರಿಯೆಯನ್ನು ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ಸೊ ಕೆಲವರಿಗೆ ಒಂದು ನೊಂದಿತ್ತು, ಏನು ಅಂತಂದರೆ, ಇವಾಗ ಈ ಒಂದು ವರ್ಗಾವಣೆ ಆಗಿದೆ, ನೆಕ್ಸ್ಟ್ ವರ್ಗಾವಣೆ ಯಾವಾಗ ಬರುತ್ತೆ, ನಾನು ನಮ್ಮ ಮಾತೃ ಜಿಲ್ಲೆಗೆ ಯಾವಾಗ ಹೋಗಬೇಕು, ನನ್ನ ನೇಟಿವ್ ಪ್ಲೇಸ್ಗೆ ಯಾವಾಗ ಹೋಗಬೇಕು, ಈ ಒಂದು ಚಾನ್ಸ್ ಸಿಗಲಿಲ್ಲ ಎನ್ನುವಂಥವರು ಇರ್ತಾರೆ ಸ್ನೇಹಿತರೆ. ಅಂಥವರುಗಳಿಗೆ ಹೆಲ್ಪ್ ಆಗುತ್ತೆ. ಮತ್ತು ಕೆಲವರಿಗೆ ಪ್ರಶ್ನೆ ಕೂಡ ಕಾಡುತ್ತೆ ಸ್ನೇಹಿತರೆ, ಮತ್ತೆ ವರ್ಗಾವಣೆ ಬಂದರೆ ನಾನು ಇರುವಂತಹ ಪ್ಲೇಸಲ್ಲಿ ಇರ್ತೀನಾ ಅಥವಾ ಇಲ್ಲ ಅಂತ ಹೇಳುವುದು. ಸೊ ಸ್ನೇಹಿತರೆ, ಈ ಒಂದು ಏನು ನಡುವ ನಡೀತಾ ಇದೆ ವರ್ಗಾವಣೆ ಅಂತಂದರೆ, ಇನ್ ಫ್ಯೂಚರ್ ಕೂಡ ಎವ್ರಿ ಇಯರ್ ಇದೇ ರೀತಿ ನಡೆಯುತ್ತೆ ಎನ್ನಬಹುದು ಸ್ನೇಹಿತರೆ. ಕಾರಣ ಈ ಒಂದು ಸ್ಟ್ರಕ್ಚರ್ ಏನು ಕ್ರಿಯೇಟ್ ಮಾಡಿದ್ದಾರೆ, ಮತ್ತೆ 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 ಅದೇ ರೀತಿ ಈ ಒಂದು ವರ್ಗಾವಣೆ ಪ್ರಕ್ರಿಯೆಯನ್ನು ಕಂಟಿನ್ಯೂ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ ಸ್ನೇಹಿತರೆ. So thank you for watching Nursing Views Kannada YouTube channel. ಸ್ನೇಹಿತರೆ, ಯಾರು ಹೊಸದಾಗಿ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ಒಂದು ಯೂಟ್ಯೂಬ್ ಚಾನಲನ್ನು ಮತ್ತು ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿ ಸ್ನೇಹಿತರೆ. ಎಷ್ಟೋ ಜನರಿಗೆ ಈ ಒಂದು ಅಪ್ಡೇಟ್ ಗೊತ್ತೇ ಇರಲ್ಲ ಮತ್ತು ಮಹತ್ವವಾದಂಥ ಈ ಒಂದು ಅಪ್ಡೇಟ್ ಇದೆ ಸ್ನೇಹಿತರೆ. ಏನು ಅಂತಂದರೆ, ವರ್ಗಾವಣೆ ಪ್ರಕ್ರಿಯೆ ಪ್ರತಿ ವರ್ಷ ಇದೇ ರೀತಿ ನಡೆಯುತ್ತೆ. ಅದರ ಒಂದು ಯಾವಾಗ ನಡೆಯುತ್ತೆ, ಏನು ಅನ್ನೋದರ ಬಗ್ಗೆ ಸವಿಸ್ತಾರವಾದಂಥ ಒಂದು ಸರ್ಕಾರದ ನಡವಳಿ ಬಂದಿದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಇಯರ್ ಕೂಡ ಇದೇ ರೀತಿ ವರ್ಗಾವಣೆ ಸಂಬಂಧ ಕಾರ್ಯ ಚಟುವಟಿಕೆಗಳು ನಡೀತಾವೆ ಸ್ನೇಹಿತರೆ. Thank you.